ಆಯಿತು. ಈಗ ಎಂಗೇಜ್ಮೆಂಟ್ಗೆ ಹೊರಟಿದ್ವಿ. ಟೈಮು 12:15 ಆಗೋಯ್ತು, ಲೇಟ್ ಆಗೋಯ್ತು. ಮನೆ ಬಿಟ್ಟಾಗೆ 12 ಗಂಟೆ ಆಯಿತು. ನಮ್ಮ
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಎದ್ದ ತಕ್ಷಣ ಸಿಂಬಾ ಒಂದ್ಸಲ ತುಂಬ ಮುದ್ದು ಮಾಡ್ತಾನೆ. ಅವನ ಹತ್ರ ಮುದ್ದು ಮಾಡಿಸ್ಕೊಂಡು ಈಗ ಅವನನ್ನು ಹೊರಗೆ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಕಸ ಹೊಡೆಯೋದಕ್ಕೆ ಅವ್ನು ಏನಂದರೂ ಬರ್ತಾಯಿಲ್ಲ. ಅವನಿಗೆ ಗೊತ್ತಾಗ್ಬಿಡುತ್ತೆ ನಾನು ಹೊರಗೆ ಹಾಕೋದಕ್ಕೇ ಇವರು ಇದು ಮಾಡ್ತಾ ಇದ್ದಾರೆ ಅಂತ. ನಾನು ಸುಮ್ಮನೆ ನಿಧಾನಕ್ಕೆ ಕಸ ಹೊಡೆದಂಗೆ ನಾಟಕ ಮಾಡಿ ಅವನನ್ನು ಹಿಡಿದ್ಬಿಟ್ಟು ಹೊರಗೆ ಹಾಕಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಹೊರಟಿದ್ರು. ನಮ್ಮ ಮನೆಯವರು ಹೊರಟ್ರಲ್ವ, ಅದಕ್ಕೇ ನಾನೇನು ಮಾಡಿದೆ, ಕಸ ಹೊಡೆಯೋದು ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆ ನಂತರ ಕಸ ಹೊಡಿತಾ ಇದ್ದೀನಿ. ಹೊರಗಡೆ ಗಿಡದ ಪರಿಸ್ಥಿತಿ ಎಲ್ಲ ಏನೇನಾಗಿದೆ ಅಂತ ಹೋಗಿ ನೋಡ್ಕೊಂಡು ಬಂದೆ. ಏನು ಮಾಡಿದ್ದಾರೆ ಅಂದರೆ ನಮ್ಮ ಮನೆಯವರು ಅದು ಎಂಥದೋ ಔಷಧಿ ಕೊಟ್ಟಿದ್ರಂತೆ ಯಾರೋ, ಯಾಕೋ ಗೊತ್ತಿಲ್ಲ, ಗಿಡ ಒಂಥರ ಹಸಿರು ಥರ ಅನ್ನಿಸ್ತಾನೇ ಇರಲಿಲ್ಲ. ನನಗೂ ಹಾಗೆ ಅನ್ನಿಸ್ತಾ ಇತ್ತು. ನಾನು ಅವತ್ತೊಂದು ವಿಡಿಯೋದಲ್ಲಿ ಹೇಳಿದೆ ಗೊತ್ತಾ, ಎಲ್ಲ ಗಿಡಗಳನ್ನೂ ತೆಗೆದು ಹೊಸ ಗಿಡಗಳನ್ನ ಹಾಕೋಣ ಅಂತ ಅನಿಸಿದೆ ಅಂತ. ನಾನು ಅದನ್ನೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಅವ್ರು ಏನೋ ತಂದು ಔಷಧಿ ಹೊಡೆದಿದ್ದಾರೆ, ಎಷ್ಟೊಂದು ಗಿಡಗಳೆಲ್ಲ ಸತ್ತೋಗಂಗೆ ಆಗ್ಬಿಟ್ಟಿದೆ. ಅದೇ ಅಂತ ಇದ್ರು, ತೊನೆ ಎಂಥ ಕೆಲಸ ಮಾಡಿಬಿಟ್ಟೆ ಅಂತ. ಅದಕ್ಕೆ ಅವರು ಸ್ವಲ್ಪ ಸಕ್ಕರೆ ಇಲ್ಲ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಹೊಡೀರಿ ಅಂದಿದ್ದಾರೆ. ಇವರು ಆಮೇಲೆ ಅದನ್ನು ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಾಗಿತ್ತಂತೆ, ಇವ್ರು ನೀರನ್ನು ಕಮ್ಮಿ ಹಾಕಿ ಹೊಡೆದಿದ್ದಾರೆ. ಗಿಡಗಳೆಲ್ಲ ಸಾಯೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾವೆ. ನನಗಂತೂ ಎಷ್ಟು ಬೇಜಾರಾಯಿತು ಅಂದರೆ ನೋಡಿ, ಅಷ್ಟು ಬೇಜಾರಾಯಿತು. ಯಾಕಂದರೆ ಗಿಡಗಳನ್ನ ನಾನು ಅಷ್ಟು ಕಷ್ಟಪಟ್ಟು ಸಾಕಿರ್ತೀನಿ, ನಮ್ಮ ಮನೆಯವ್ರು ನಾನು ಹೋಗಿ ಬರೋಷ್ಟೊತ್ತಿಗೆ ಈ ಗತಿ ಮಾಡಿ ಇಟ್ಟಿರ್ತಾರೆ. ನಾನು ಹಿಂದ್ಗಡೆ ಬಾಗಿಲಿಂದ ಹೋಗಿ ಬಕೆಟ್ ತಗೊಂಡು ನೀರು ತೊಗೊಂಡು ಬಂದಿದ್ದೀನಿ. ಇವನು ಅದು ಯಾವ ಮಾಯದಾಗ ಬಾಗಿಲು ದುಡ್ಕೊಂಡು ಬಂದಿದ್ದಾನೋ ಗೊತ್ತಿಲ್ಲ. ಹೋಗಿ ರೂಮಲ್ಲಿದ್ದ. ಆಮೇಲೆ ಶ್ರೇಯು ಕೂಗ್ದ, ಮಮ್ಮಿ ಸಿಂಬ ಬಂದಿದ್ದಾನೆ ಅಂತ. ಆಮೇಲೆ ಜೋರು ಮಾಡಿದ್ಮೇಲೆ ಇಲ್ಲಿ ಬಂದು ಕುತ್ಕೊಂಡಿದ್ದಾನೆ. ನಿನ್ನೆ ಬರಬೇಕಿದ್ರೆ ಮಾವಿನ ಹಣ್ಣು ತೊಗೊಂಡು ಬಂದಿದ್ವಿ. 125 ರೂಪಾಯಿ ಕೆಜಿ ಅಂತ ಹೇಳಿದ್ರು. 2 ಕೆಜಿ ತೊಗೊಂಡು ಬಂದಿದ್ವಿ. ಬಾದಾಮಿ ಇದು, ಅದು ಸ್ವಲ್ಪ ಕಪ್ಪು ಕಪ್ಪು ಕಲೆ ಆಗಿದೆಯಲ್ಲ, ನಾನು ಅದೇ ಕೇಳಿದೆ ಅದೇನು ಅಂತ ಹೇಳಿ. ಅವ್ರು ಹೇಳಿದ್ರು ಅದು ಸೊನೆ ಬಿದ್ದು ಹಾಗಾಗಿ ಇರುತ್ತೆ, ಅದೇನೂ ಆಗೋದಿಲ್ಲ ಒಯ್ಯಿರಿ ಅಂತ ಹೇಳಿದ್ರು. ಹಾಗಾಗಿ 2 ಡಜನ್ ತೊಗೊಂಡು ಬಂದ್ವಿ. ಅದಿಷ್ಟು ಮಾವಿನ ಹಣ್ಣಿಗೆ ಎಷ್ಟು 250 ರೂಪಾಯಿ ಕೊಟ್ವಿ. ಹೊಟ್ಟೆ ಹುರಿತಾ ಇತ್ತು, ಎಷ್ಟು ಕಾಸ್ಟ್ಲಿ ಆಗಿದೆ ಅಂತೇಳಿ. ಬಾದಾಮಿ ಅಂತ ಆಗಿದ್ದಕ್ಕೆ ತೊಗೊಬಂದೆ. ಮತ್ತು ಚಿನ್ನಿನೂ ಕೂಡ ಹೋಗೋಳಿದ್ಲಲ್ಲ, ಹಾಗಾಗಿ ಇದು ಚಿಕ್ಕಮ್ಮ ಒಂದು ಸ್ವಲ್ಪ ಹಳೆ ಮನೆ ಚಿಕ್ಕಮ್ಮ ನನಗೆ ಅಂತ ಸೆಂಡಿಗೆ ಮಾಡಿ ಕೊಟ್ಟಿದ್ದರು. ನಾನು ಅವ್ರ ಹತ್ರ ಅಕ್ಕಿ ಕೂಡ ಇಸ್ಕೊಂಡಿದ್ದೆಲ್ಲ, ನಂಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂದಿದ್ದಕ್ಕೆ ಒಂದು ಸ್ವಲ್ಪ ಸೆಂಡಿಗೆ ಕೂಡ ಮಾಡಿ ಕೊಟ್ಟಿದ್ದರು. ಈ ಥರ ಸೆಂಡಿಗೆ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಇದಕ್ಕೆ ಅಂಬ್ಲಿ ಸೆಂಡಿಗೆ ಅಂತ ಹೇಳ್ತೀವಿ. ನಮ್ಮಮ್ಮಂಗೆ ಇಷ್ಟ, ಶ್ರೇಯು ಕೂಡ ತುಂಬಾ ಇಷ್ಟ. ಇದು ನಾನು ಮೊನ್ನೆ ಹೋದಾಗ ಮತ್ತೆ ಮಾಡಿರೋದು. ಅಮ್ಮಂಗೆ ಅದರಲ್ಲಿ ಒಂದು ಸ್ವಲ್ಪ ಇಟ್ಟೆ, ಅವ್ರು ನಂಗೆ ಬೇಡ, ನಾನು ಈ ಥರ ಅಂಬ್ಲಿ ಸೆಂಡಿಗೆನೇ ಮಾಡ್ಕೊತೀನಿ ಅಂದರು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದೆ. ಇದು ಉಪ್ಪಿನಕಾಯಿ, ಅದು ತುಪ್ಪ. ಇದಕ್ಕೆ ನಾವು ಎಣ್ಣೆ ಗಿಂಡಿ ಅಂತ ಹೇಳ್ತೀವಿ. ಇದ್ರ ಮೇಲೆ ಒಂದು ಮುಚ್ಚೋದು ಕೂಡ ಇದೆ, ಅದೆಲ್ಲೋ ಹೋಗಿದೆಯಾ ಗೊತ್ತಿಲ್ಲ ಅಂತ ಅಮ್ಮ ಇದನ್ನು ತೆಗೆದು ಬೇರೆ ತೊಗೊಂಡಿದ್ರು, ತುಪ್ಪಕ್ಕೆ, ಕೊಬ್ಬರಿ ಎಣ್ಣೆಗೆ, ಹಾಗೆ ಒಳ್ಳೆಣ್ಣೆಗೆ ಅಂತ ಹೇಳಿ. ಇದನ್ನು ತೆಗೆದಿದ್ರಲ್ಲ, ನಾನು ಹಳೇದಲ್ವಾ, ನಂಗೆ ನೆನಪಿಗಿರಲಿ ಕೊಡಮ್ಮ ಅಂತೇಳಿ ಇಸ್ಕೊಂಡು ಬಂದೆ. ನಂಗೆ ಸ್ವಲ್ಪ ಹಳೆ ಹಳೆಯ ವಸ್ತುಗಳಂದರೆ ಇಷ್ಟ. ನಮ್ಮ ತೋಟದಲ್ಲಿ ಮಾವಿನಕಾಯಿ ಆಗಿತ್ತಂತೆ. ಅದು ನಮ್ಮ ಊರಲ್ಲೇ ಒಬ್ಬರು ಉಪ್ಪಿನಕಾಯಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ಅಮ್ಮ ಅವ್ರಿಗೆ ಕೊಟ್ಟಿದ್ರಂತೆ. ಅವರೊಂದು ನಾನು ಬರೋದಕ್ಕೂ ಅವರು ತೊಗೊಂಡು ಬಂದರು ಉಪ್ಪಿನಕಾಯಿನ. ಹಾಗಾಗಿ ನಾನೊಂಚೂರು ಉಪ್ಪಿನಕಾಯಿ ಚಿನ್ನಿಗೊಂಚೂರು ನಂಗೊಂಚೂರು ಅಂತ ಹಾಕ್ಕೊಂಡು ಬಂದೆ. ಇದೇನಪ್ಪ ಅಂದರೆ ಬೆಣ್ಣೆ. ರಾತ್ರಿ ಬಂದವಳು ಏನೂ ತೆಗೆದಿಡಲಿಲ್ಲ, ಹಾಲು ಮೊಸರು ಮಾತ್ರ ತೆಗೆದಿಟ್ಕೆ ಬೆಣ್ಣೆ ಎಲ್ಲ ತೆಗೆದಿಡಲಿಲ್ಲ. ಯಾಕಂದರೆ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತೆಗೆದಿಡೋಣ ಅಂತ ಹೇಳಿ. ತುಪ್ಪನೂ ಅಷ್ಟೇ, ನಾನು ಹೋಗೋದಕ್ಕಿಂತ ಮುಂಚೆನೇ ಅಮ್ಮ ಕಾಯಿಸಿ ಇಟ್ಟಿದ್ದರು. ಆ ಬೇಸಿಗೆ ಆಗಿರೋದಕ್ಕೆ ಅದು ಗಟ್ಟಿನೇ ಆಗಿರಲಿಲ್ಲ. ಆಮೇಲೆ ನಾನು ಫ್ರೀಝರಲ್ಲಿಟ್ಟು ಗಟ್ಟಿ ಮಾಡಿಕೊಂಡು ತೊಗೊಂಡು ಬಂದೆ. ಅಮ್ಮ ಇದನ್ನು ನಾನು ತೊಳೆದಿಲ್ಲ, ಹಾಗೆ ಹಾಕಿದ್ದೀನಿ, ನೀನು ಊರಿಗೆ ಹೋದಳು ತೊಳ್ಕೊ ಅಂತ ಹೇಳಿದ್ರು. ಹಾಗಾಗಿ ಈಗ ತೊಳೆಯೋಣ ಅಂತ ತೆಗೆದಿಟ್ಟಿದ್ದೀನಿ. ನಮ್ಮನೆಯವ್ರಿಗೆ ಬದನೆಕಾಯಿ ಬಜ್ಜಿ ಹಾಗೆ ರೊಟ್ಟಿ ತಿನ್ನಬೇಕು ಅಂತ ಅನಿಸಿತಂತೆ, ಹಾಗಾಗಿ ಬದನೆಕಾಯಿ ತಂದಿದ್ರು. ನನಗೆ ಈ ಬದನೆಕಾಯಿ ಅಂದರೆ ತುಂಬಾ ಇಷ್ಟ. ನಾನು ಯಾವತ್ತೂ ತಿಂದಿಲ್ಲ, ಇದೇ ಫಸ್ಟ್ ಟೈಮು. ಯಾಕಂದರೆ ನಮ್ಮಲ್ಲಿ ಸಿಗ್ತಾ ಇರಲಿಲ್ಲ. ನಾನು ಯಾವಾಗಲೂ ಯೂಟ್ಯೂಬಲ್ಲಿ ನೋಡ್ತೀನಿ ಗೊತ್ತಾ, ಬ್ಯಾಂಗನ್ ಬರ್ತಾ ಅದೆಲ್ಲ ಮಾಡಬೇಕಿದ್ರೆ ಈ ಬದನೆಕಾಯಿನ ಯೂಸ್ ಮಾಡ್ತಾರೆ. ಬೆಂಗಾಲಿಯವರು ಹೆಚ್ಚಾಗಿ ಈ ಬದನೆಕಾಯಿನ ಯೂಸ್ ಮಾಡ್ತಾರೆ. ನಾನು ಸಿಕ್ತಲ್ಲ, ನಮ್ಮ ಮನೆಯವ್ರು ತೊಗೊಬಂದಿದ್ರು, ನನಗಂತೂ ಭಾಳ ಖುಷಿಯಾಗೋಯ್ತು. ನಿಮ್ಮೆಲ್ಲರಿಂದ ಒಂದು ವಿಷಯನ ಮುಚ್ಚಿಟ್ಟಿದ್ದೆ. ಏನಪ್ಪ ಅಂದರೆ, ಮೊನ್ನೆ ಚಿನ್ನಿ ಬರಬೇಕಿದ್ರೆ ಈ ಚಾಕುನ ತೊಗೊಂಡು ಬಂದಿದ್ಲು. ನನಗೆ ತುಂಬ ದಿನದಿಂದ ನಾನು ಹೇಳ್ತಾ ಇದ್ದೆ ಗೊತ್ತಾ, ನಂಗೊಂದು ಚಾಕು ತೊಗೋಬೇಕು ತೊಗೋಬೇಕು ಅಂತ. ಇದೇ ಅದು ಪಿಜನ್ ಅವ್ರದ್ದು 180 ರೂಪಾಯಿ ಏನೋ, 179 ರೂಪಾಯಿ, 180 ರೂಪಾಯಿ ಅದು. ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಒಂಥರ ನನಗೆ ಯೂಟ್ಯೂಬಲ್ಲೆಲ್ಲ ತುಂಬ ಜನ ಇದರಲ್ಲಿ ಹೆಚ್ಚು ಅಡುಗೆ ಮಾಡಬೇಕಿದ್ರೆ ನಾನು ಯಾಕೆ ತೊಗೋಬಾರ್ದು ಅಂತ ಅನ್ಕೊತಾ ಇದ್ದೆ. ನಮ್ಮ ಮನೆಯವ್ರು ಅವತ್ತು ಬೈದಿದ್ರು ಅಂತ ಹೇಳ್ದಲ್ಲ, ಆಶಾಕ ಕೊಟ್ಟಿದ್ದೆ ಚೆನ್ನಾಗಿದೆ, ಮತ್ತೆ ಏನಕ್ಕೆ ತೊಗೊತೀಯ ಅಂತ. ಏನೋ ನಂಗೆ ಕೆಲವೊಂದು ವಸ್ತುಗಳ ಮೇಲೆ ಒಂದೊಂದು ಸ್ವಲ್ಪ ಹುಚ್ಚು ಜಾಸ್ತಿ, ಮಗ್ಗು, ಈ ಚಾಕು ಏನೋ ನಂಗೆ ಸ್ವಲ್ಪ ಜಾಸ್ತಿ ಹುಚ್ಚು. ಚಿನ್ನಿಗೆ ಹತ್ರ ಹೇಳಿದೆ ನಾನು, ಹೀಗೆ ಇಲ್ಲಿಗೆ ಶಿಪ್ಪಿಂಗ್ ಸೇರಿಸಿ ಜಾಸ್ತಿ ಆಗುತ್ತೆ, 40 ರೂಪಾಯಿ 50 ರೂಪಾಯಿ ಶಿಪ್ಪಿಂಗ್ ಅಂತ ಇತ್ತು. ಅದಕ್ಕೆ ಚಿನ್ನಿ ಏನಂದ್ಲು ಅಂದರೆ, ನಾನೇ ತೊಗೊತೀನಿ ಬಿಡಮ್ಮ ಅಲ್ಲೇ ಅಂತ ಹೇಳಿದ್ಲು. ಅಲ್ಲಿ ಅಷ್ಟೇ 179 ರೂಪಾಯಿ ಅಂತಲೇ ಇತ್ತು. ಅವಳು ಸುಮ್ಮನೆ ನೋಡೋಣ ಅಂತ ಆರ್ಡ್ರ್ ಹಾಕಿದ್ಲಂತೆ. ಅವಳು ಬರೋ ಹಿಂದಿನ ದಿನ ಅದು ಬಂದೇ ಬಿಡ್ತು. ಆಮೇಲೆ ಫೋಟೋ ಹಾಕಿ ಅದೆಲ್ಲ ಮಾಡಿದ್ಲು, ತಗೋ ಅಂತ ಹೇಳಿದೆ. ಹಾಗೆ ನಾನು ದುಡ್ಡು ಹಾಕಿದೆ, ಅವಳು ಅಲ್ಲೇ ತೊಗೊಂಡು ಬಂದಳು. ಈ ವಿಷಯನ ನಿಮ್ಮಿಂದ ಒಂದು 8-10 ದಿನ ಮುಚ್ಚಿಟ್ಟಿದ್ದೆ, <laughs> ಸಾರಿ.
ನಾನು ಅವತ್ತು ಬಂದಳು ತೋರಿಸ್ಬೇಕಿತ್ತು, ಆದರೆ ಏನಾಯಿತು ಅಂದರೆ ಅವತ್ತು ಗೊತ್ತಲ್ವಾ, ಚಿನ್ನಿ ಬಂದಳು, ಹಾಗೆ ಗಡಿಬಿಡಿ ಮಾಡ್ಕೊಂಡು ನಾವು ಕೂಡ ಹಾಗೆ ಊರಿಗೆ ಹೋದ್ವಿ. ಹಾಗಾಗಿ ತೋರಿಸಿರ್ಲಿಲ್ಲ ಅಷ್ಟೇ. ಇವತ್ತು ತಿಂಡಿ ಏನಪ್ಪ ಅಂದರೆ ನಮ್ಮ ಮನೆಯವರಿಗೆ ಇದು ರೊಟ್ಟಿ ಮತ್ತು ಬದನೆಕಾಯಿ ಬಜ್ಜಿ. ಮಕ್ಕಳು ನಿನ್ನೆಯಿಂದ ಪಲಾವ್ ತಿನ್ನಬೇಕು ತಿನ್ನಬೇಕು ಅಂತ ಅಲ್ಲಿ ಅಮ್ಮನ ಹತ್ರನೂ ಕಾಡ್ತಾ ಇದ್ರಲ್ಲ, ಅದಕ್ಕೆ ಅತ್ಲಾಗ ಪಲಾವ್ ಮಾಡಿಬಿಡೋಣ ಅಂತ ಪಲಾವ್ನ ಮಾಡ್ತಾಯಿದ್ದೀನಿ. ಆದರೆ ಅಮ್ಮ ಮಾಡೋ ಥರ ಪಲಾವಲ್ಲ ಇದು, ನಾನು ಮಾಡೋ ಥರ ಪಲಾವ್ ಇದು. ಅಮ್ಮಮ್ಮ ಪಲಾವಲ್ಲ, ಮಮ್ಮಿ ಪಲಾವ್ ಇದು. ನಾನು ಯಾವಾಗಲೂ ಮಾಡ್ತೀನಲ್ಲ ಅದೇ ಥರ ಮಾಡ್ತಾಯಿದ್ದೀನಿ. ಚಾಕು ಹೇಗಾಗುತ್ತೆ ಅಂತ ಹೆಚ್ಚುತ್ತಾ ಇದ್ದೀನಿ. ಚೆನ್ನಾಗಿ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತಾಯಿದೆ, ತುಂಬ ಇಷ್ಟ ಆಯಿತು ಕೂಡ ನನಗೆ. ನೋಡಿ ಅದು ವಿಡಿಯೋದಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದರಲ್ಲಿ 3 ಪೀಸಿಂದು ಬರುತ್ತೆ, 400-500 ರೂಪಾಯಿನೋ ಅಮೆಜಾನ್ನಲ್ಲಿ ತರಿಸಿದ್ದು. ನೀವು ಈ ಚಾಕುನ ಅಲ್ಲಿ ಹುಡುಕಿದ್ರೆ ಸಿಗುತ್ತೆ ನಿಮಗೆ. ನನಗೆ ಆ ಲಿಂಕು ಗಿಂಕು ಎಲ್ಲ ಹಾಕಕ್ಕೆ ಬರೋದಿಲ್ಲ, ಯಾಕಂದರೆ ನನ್ನ ಹತ್ರ ಇದಿಲ್ಲ, ಅದು ಆ್ಯಪ್ ಇಲ್ಲ. ಅದು ನಮ್ಮ ಮನೆಯವ್ರ ಹತ್ರ ಇರೋದ್ರಿಂದ ನಾನು ಆ ಆ್ಯಪ್ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಲಿಂಕ್ನಾಗ ಯಾರೂ ಕೇಳಬೇಡಿ. ನೀವು ಅಮೆಜಾನ್ನಲ್ಲಿ ಹುಡುಕಿದ್ರೆ ಖಂಡಿತ ಸಿಗುತ್ತೆ. ಇದರಲ್ಲಿ 3 ಪೀಸ್ ಇರೋದು, ಇನ್ನೂ ದೊಡ್ಡ ದೊಡ್ಡದು ಅದೆಲ್ಲ ಇದೆ. 700 ರುಪೀಸ್ದಿದೆ. ನನಗೇನು ಗೊತ್ತಾ, ಸ್ವಲ್ಪ ಕಮ್ಮಿನೂ ರೇಟ್ ಆಗಿರಬೇಕು ಮತ್ತು ಒಳ್ಳೆಯದು ಆಗಿರಬೇಕು, ಆ ಥರದ್ದು ಬೇಕು ನನಗೆ. ಹಾಗಾಗಿ ನಾನು ಪಿಜನ್ ಅವ್ರಿಗೆ ಎಲ್ಲದೂ ಗೊತ್ತಿರುತ್ತಲ್ವ, ಕುಕ್ಕರು ಮಿಕ್ಸಿ ಅದೆಲ್ಲ ಯೂಸ್ ಮಾಡಿರ್ತೀವಿ, ಅದು ಒಳ್ಳೆ ಬ್ರ್ಯಾಂಡ್ ಅಂತ ಅದರಲ್ಲಿ ತೊಗೊಂಡೆ. ಇದರಲ್ಲೇ ಸುಮಾರು ಬ್ರ್ಯಾಂಡ್ಗಳದ್ದು ಇದೆ. ನಾನು ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇದನ್ನು ಯೂಸ್ ಮಾಡ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು, ಒಂಥರ ತುಂಬ ಕಲರ್ಫುಲ್ಲಾಗಿತ್ತು. ನಮ್ಮನೆಯವರು ರೆಡ್ ತರಿಸ್ಬೇಕಿತ್ತು ಅಂತ ಅಂದರು. ಇದರಲ್ಲಿ ಗ್ರೀನ್ ಇದೆ, ಇನ್ನೊಂದು ಯಾವ ಕಲರ್ ಇದೆಯೋ ನಂಗೆ ಮರ್ತೋಗಿದೆ. ನನಗೆ ಯಾಕೋ ಗ್ರೀನ್ ಇಷ್ಟ ಆಗಲಿಲ್ಲ, ಆದರೆ ನಂಗೆ ಈ ಕಲರೇ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ನಾನು ಈ ಕಲರ್ನ ತೊಗೊಂಡೆ. ನಿಮಗೂ ನನಗೆ ಯಾರಿಗೆಲ್ಲ ಈ ಥರ ಚಾಕು, ನನಗೆ ಚಾಪಿಂಗ್ ಬೋರ್ಡ್ ತೊಗೋಬೇಕು ಅದೆಲ್ಲ ಒಂದು ಸ್ವಲ್ಪ ಹುಚ್ಚು ಜಾಸ್ತಿ. ಊರಿಂದ ತಂದಿದ್ದೀನಿ ಚಾಪಿಂಗ್ ಬೋರ್ಡ್ ಮಾಡ್ಸೋದಕ್ಕೆ ಚಿಕ್ಕಪ್ಪನ ಮನೆಯಿಂದ. ತಂಗಿ ಒಂದಷ್ಟು ಮಾಡಿಸ್ಕೊಟ್ಟಿದ್ಲಲ್ಲ, ಅದನ್ನು ಯಾವಾಗ ಸರಿ ಮಾಡಿಕೊಡ್ತಾರೋ ಗೊತ್ತಿಲ್ಲ. 3 ಚಾಪಿಂಗ್ ಬೋರ್ಡ್ ಮಾಡಿಸೋಷ್ಟು ನನ್ನ ಹತ್ರ ಇದೆ. ನೋಡೋಣ ಅದು ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ. ಹಾಗೆಯೇ ಪುದೀನ ಸೊಪ್ಪನ್ನು ಕೊಯ್ಕೊಂಬಂದೆ. ನನ್ನ ಗಿಡದಲ್ಲೇ ಸ್ವಲ್ಪ ಪುದೀನ ಆಗಿತ್ತು, ಅದು ಕೊಯ್ಕೊಂಡು ಬಂದೆ. ಇದು ರುಬ್ಬೋದಕ್ಕೆ ನಾನು ಕಾಯಿ, ಚಕ್ಕೆ, ಲವಂಗ, ಆಮೇಲೆ ಸ್ವಲ್ಪ ಕಾಯಿ ತುರಿ, ಸೋಂಪಿನ ಕಾಳು, ಕೊತ್ತಂಬರಿ ಸೊಪ್ಪು, ಮತ್ತು ಪುದೀನ, ಹಸಿಮೆಣಸು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಒಂಚೂರು ಜೀರಿಗೆ, ಕೊತ್ತಂಬರಿ ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಸೋಂಪಿನ ಕಾಳು ಕೂಡ ಒಂದು ಸ್ವಲ್ಪ ಹಾಕಬೇಕು, ತುಂಬಾ ಚೆನ್ನಾಗಾಗುತ್ತೆ ಈ ಪಲಾವ್ ಒಂಥರ. ಹಾಗೆ ಅಮ್ಮನ ಮನೆಯಿಂದ ಬರಬೇಕಿದ್ರೆ ಅಮ್ಮ ಬೆಳಗ್ಗೆ ಕರೆದಿರೋ ಹಾಲನ್ನು ಕೊಟ್ಟಿದ್ದರು, ಹಾಗೆ ಸಂಜೆ ಬರಬೇಕಿದ್ರೆ ಕೂಡ ಹಾಲು ಕೊಟ್ಟಿದ್ರಲ್ವ. ಆ ಬೆಳಗ್ಗೆ ಕರೆದಿರೋ ಹಾಲನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ತೆಗೆದುಬಿಟ್ಟು ಅದೇ ಹಾಲಲ್ಲೇ ಟೀ ಕುಡಿಯೋಣ ಅಂತ, ಯಾಕಂದರೆ ಊರಿನ ಫೀಲೇ ಬರಲಿ ಅಂತ. ಹಾಗೆಯೇ ಶ್ರೇಯು ಚಿನ್ನಿ ಕೂಡ ಈಗ ಎದ್ದು ಬಂದಿದ್ದರು. ನಮ್ಮ ಸಿಂಬ ಏನಂದರೂ ಹೊರಗೆ ಕಳ್ಸೋಕ್ಕೆ ಆಗಿಲ್ಲ, ಹಾಗಾಗಿ ಇಲ್ಲೇ ಮಲಗಿದ್ದ ಸೋಫಾದ ಕೆಳಗೇನೆ. ನಾನು ಟೀ ಕುಡಿತಾ ಕುತ್ಕೊಂಡಿದ್ದೆ. ಹಾಗೆಯೇ ಅವರು ಇಬ್ಬರು ಬಂದರು. ನಮ್ಮ ಸಿಂಬ ನೋಡಿ ಬಂದ ತಕ್ಷಣ ಶ್ರೇಯುನ ಅದೆಷ್ಟು ಮುದ್ದು ಮಾಡ್ತಾನೆ ಅಂತ, ಅವ್ನು ಇಲ್ದಿದ್ದಾಗ ಅವ್ನು ಹೆಂಗಿರ್ತಾನೆ ಅಂತ ನಮಗೂ ಯೋಚನೆ ಶುರು ಆಗಿಬಿಟ್ಟಿದೆ. ನಮ್ಮ ಜೀವ ತಿಂತಾನೆ ಇನ್ನು. ಶ್ರೇಯು ಇದ್ದರೆ ಅವನ ಜೊತೆಗೇ ಅವನದೊಂಥರ ಬಾಂಡಿಂಗ್ ಬೇರೆ ಥರ, ನಮ್ಮ ಜೊತೆ ಒಂಥರ.
ಬೇರೆ ಎಲ್ಲರ ಜೊತೆನೂ ಒಂದೊಂದು ಥರ ವಿಚಿತ್ರವಾಗಿರೋ ಬಾಂಡಿಂಗ್ ಇದೆ ಅವನಿಗೆ. ಆದರೆ ಶ್ರೇಯು ಅಂದರೆ ತುಂಬಾ ಇಷ್ಟ ಅವನಿಗೆ. ಅವನು ಊಟ ಮಾಡಲಿ, ತಿಂಡಿ ತಿನ್ನಲಿ, ಅವನ ಪಕ್ಕನೇ ಕುತ್ಕೊಂಡಿರ್ತಾನೆ. ಏನೋ ಒಂಥರ ನೋಡೋದಕ್ಕೆ ಒಂಥರ ಮಜಾ ಅಂತ ಅನ್ನಿಸ್ತಿರುತ್ತೆ. ನನ್ನ ಹತ್ರ ಸೋನಾ ಮಸೂರಿ ಅಕ್ಕಿ ಖಾಲಿಯಾಗಿತ್ತು, ಸೋನಾ ಮಸೂರಿಯಲ್ಲೇ ಮಾಡು ಅಂತ ಹೇಳಿದ್ರು. ಹಾಗಾಗಿ ಒಂದು ಲೋಟ ಸೋನಾ ಮಸೂರಿ ಹಾಕಿದೆ, ಒಂದು ಅರ್ಧ ಲೋಟ ಬಾಸ್ಮತಿ ರೈಸನ್ನು ಹಾಕಿ ಮಾಡ್ತಾ ಇದ್ದೀನಿ. ಅವನು ಶ್ರೇಯು ಚಾಕುದು ರೇಟು ನೋಡ್ತಾ ಇದ್ದ, 395 ಅಂತ ಇದೆ, ಹತ್ತತ್ರ 400 ರೂಪಾಯಿ. ನೋಡಿ, ನಂಗೆ 200 ರೂಪಾಯಿ ಒಳಗೆ ಸಿಕ್ಕಿದೆ. ಶ್ರೇಯು ನಿನಗೆ ಆಫರ್ ಇರೋದಕ್ಕೆ ಅಷ್ಟು ಕಮ್ಮಿ ರೇಟಿಗೆ ಸಿಕ್ಕಿದೆ ಅಂತ ಹೇಳ್ದ. ಏನೋ ಗೊತ್ತಿಲ್ಲ, ರೇಟ್ ಅಷ್ಟೇನೋ ಅಥವಾ ಆಫರಲ್ಲಿ ಕೊಟ್ಟಿದ್ದಾರೋ ಏನೋ ಅಂತಲೂ ಗೊತ್ತಿಲ್ಲ. ಚಾಕು ಅಂತೂ ಚೆನ್ನಾಗಿದೆ ಸದ್ಯಕ್ಕೆ. ಆಮೇಲೆ ಕಲರ್ ಗಿಲ್ಲರ್ ಹೋಗಿ ಮಂಗ ಆಗುತ್ತಾ ಏನೋ ಅಂತ ಗೊತ್ತಿಲ್ಲ. ಬರೋಷ್ಟು ದಿನ ಉಪಯೋಗಿಸೋದು, ಆಮೇಲೆ ಹಾಗೆ ಎಸ್ದು ಬಿಡೋದು, ಏನೂ ಮಾಡೋಕ್ಕಾಗೋದಿಲ್ಲ. ಎಲ್ಲೆಲ್ಲೋ ಒಂದೊಂದ್ಸಲ ಕಳಿತೀವಂತೆ, ಒಂದೊಂದ್ಸಲ ಮನ್ಸಿಗೆ ಇಷ್ಟ ಆದಾಗ ತೊಗೊಬಿಡ್ಬೇಕು ಅಂತಾರಲ್ವ, ಹಾಗೆ ತುಂಬ ದಿನದಿಂದ ನಾನು ಎರಡೆರಡು ಮನಸ್ಸು ಮಾಡ್ತಾಯಿದ್ದೆ. ಚಿನ್ನಿ ನಂಗೆ ಹೇಳೇ ಇಲ್ಲ ಅವಳು ಆರ್ಡ್ರ್ ಹಾಕಿರೋದು. ಅದು ಬಂದ ಮೇಲೆ ನನಗೆ ಫೋನ್ಪೇ ಮಾಡು ಅಂದಮೇಲೆ ನಂಗೆ ಗೊತ್ತಾಗಿದ್ದು, ಓ ಬಂದಿದೆ ಅಂತ ಹೇಳಿ. ಹಾಗೆ ಮಕ್ಕಳು ಎದ್ರಲ್ವ, ನಂದು ಟೀ ಕುಡ್ದಾಗಿತ್ತು. ಈಗ ಪಲಾವ್ನ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಗೆ ಸ್ವಲ್ಪ ತುಪ್ಪ ಹಾಕಬೇಕು ಇದಕ್ಕೆ. ತುಪ್ಪ ಜಾಸ್ತಿ ಹಾಕಿದ್ರೆ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಲವಂಗ ಹಾಗೆಯೇ ಒಂದು ಏಲಕ್ಕಿ, ಚಕ್ಕೆ, ಪಲಾವ್ ಎಲೆ ಹಾಕಿ, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ನಂತರ ರುಬ್ಬಿರೋ ಮಿಶ್ರಣ ಹಾಕಿ ಫ್ರೈ ಮಾಡಿ, ಆಮೇಲೆ ಅಕ್ಕಿ ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಬಿಸಿ ನೀರನ್ನು ಹಾಕಿದರೆ, ಉಪ್ಪು ಹಾಕಿದ್ರೆ ಪಲಾವ್ ರೆಡಿ ಆಗುತ್ತೆ. ಚೂರು ಮೊಸರು ಹಾಕಬೇಕು, ನಾನು ಮೊಸರು ಕೂಡ ಹಾಕಿದ್ದೆ. ಇದೇನಪ್ಪ ಅಂದರೆ ಹೀಗೆ ಹೆಚ್ಚಬೇಕಿದ್ರೆ ಆ ಈರುಳ್ಳಿ ಎಲ್ಲ ಅದ್ರ ಮೇಲೆ ಮೇಲೇ ಎದ್ದು ಬರುತ್ತೆ. ನನ್ನ ಹತ್ರ ಒಂದು ಕಪ್ಪು ಚಾಕು ಇದೆ, ಲೋಕಲ್ ಚಾಕು, ಅದೆಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾನು ಹೆಂಗೆ ಹೆಚ್ಚ್ತೀನೋ ಹಾಗೆ ಮಾತು ಕೇಳುತ್ತೆ. ಇವೆಲ್ಲ ಅಷ್ಟು ಚೆನ್ನಾಗಿ ಮಾತು ಕೇಳೋದಿಲ್ಲ ನೋಡಿ. ಅದು ಹೆಚ್ಚಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ ನನಗೆ. ಇದು ಇನ್ನೊಂದು ಸ್ವಲ್ಪ ದಿನ ರೂಢಿ ಆಗಬೇಕಲ್ವ, ರೂಢಿ ಆದಮೇಲೆ ಚೆನ್ನಾಗಿ ಅನಿಸ್ಬೋದು. ನಿಮಗೆಲ್ಲ ಏನು ಅನ್ನಿಸ್ತು ಈ ಚಾಕು ಬಗ್ಗೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಂಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅನ್ಕೊತೀರೇನೋ, ಕಂಡಿದ್ದಕ್ಕೆಲ್ಲ ಕಮೆಂಟಲ್ಲಿ ತಿಳಿಸಿ ತಿಳಿಸಿ ಅಂತೀರೇನೋ ಗೊತ್ತಿಲ್ಲ. ಏನೋ ಒಂಥರ ನೀವು ನನ್ನ ಜೊತೆ ಕನೆಕ್ಟ್ ಆಗಿದ್ದೀರಾ ಅಂತ ನನಗೆ ಫೀಲ್ ಆಗುತ್ತಲ್ವ. ಹಾಗಾಗಿ ನಮ್ಮನೆಯವರು ಬದನೆಕಾಯಿ ಬಜ್ಜಿ ಮಾಡು ಅಂದಿದ್ರು. ನನಗೆ ಯಾಕೋ ಗೊತ್ತಿಲ್ಲ, ಬದನೆಕಾಯಿದ್ದು ನಾನು ಒಂಥರ ಚಟ್ನಿ ಥರ ಮಾಡ್ತೀನಲ್ವ, ಅದನ್ನು ತಿನ್ನಬೇಕು ಅಂತ ಅನಿಸಿತ್ತು. ಅವತ್ತು ನಾನು ಹಳೆ ಮನೆಗೆ ಹೋದಾಗ ಚಿಕ್ಕಮ್ಮ ಮಾಡಿದರು. ಆವಾಗ ನಾನು ಒಂದು ರೊಟ್ಟಿ ತಿಂದು ಬಂದನೋ ಏನೋ, ನನಗೂ ಅಷ್ಟು ನೆನಪಿಲ್ಲ. ಅವತ್ತಿಂದ ನನಗೂ ತಿನ್ನಬೇಕು ಅನಿಸಿತ್ತು. ಊರಲ್ಲಿ ಕೂಡ ಮಾಡೋಕ್ಕಾಗೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡೋಣ, ಅದನ್ನೇ ಮಾಡಿಬಿಡೋಣ ಅಂತ ಹೇಳಿ ಬದನೆಕಾಯಿ ಬಜ್ಜಿ ಕ್ಯಾನ್ಸಲ್ ಮಾಡಿ ಬದನೆಕಾಯಿ ಚಟ್ನಿಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿದ್ದೀನಿ. ಆನಂತರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸಾರಿ ಈರುಳ್ಳಿ ಹಾಕಬಾರ್ದು, ಟೊಮೆಟೊ ಅಷ್ಟೇ ಹಾಕಬೇಕು. ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿನ ಹಸಿದು ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಯಿಸಿ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ನಾವೆಲ್ಲ ಸ್ವಲ್ಪ ಹಸಿ ಈರುಳ್ಳಿ ತಿನ್ನೋಕ್ಕೆ ಇಷ್ಟಪಡ್ತೀವಲ್ಲ, ಹಾಗಾಗಿ ಈಗ ಬದನೆಕಾಯಿನ ನಾನು ಸಿಪ್ಪೆ ತೆಗೆದು ಅದನ್ನು ಹುಳ ಎಲ್ಲ ನೋಡಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಗಿವುಚ್ಕೊಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪು, ಹುಳಿ, ಮಾಡಿರೋ ಒಗ್ಗರಣೆನ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ದೋಸೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗಂತೂ ಸೂಪರಾಗಿರುತ್ತೆ. ನಮ್ಮನೆಯವ್ರಿಗೆ ಇದಕ್ಕಿಂತ ಬದನೆಕಾಯಿ ಬಜ್ಜಿನೇ ಇಷ್ಟ. ಯಾಕೋ ಗೊತ್ತಿಲ್ಲ, ನನಗೆ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾನು ಇವತ್ತು ನನ್ನ ಮನಸ್ಸಿನ ಮಾತನ್ನು ಕೇಳಿ ಅಡುಗೆನ ಮಾಡ್ತಾಯಿದ್ದೀನಿ. ಯಾವಾಗಲೂ ಅವ್ರಿಗೇನಿಷ್ಟ ಇವ್ರಿಗೇನಿಷ್ಟ ಅಂತ ಮಾಡ್ತಿದ್ದೆ ಅಲ್ಲ, ಇವಾಗ ಸ್ವಲ್ಪ ನನಗೆ ಯಾಕೋ ತಿನ್ನಬೇಕು ಅನಿಸಿತ್ತಲ್ವ, ಹಾಗಾಗಿ ನನಗಾಗಿ ಮಾಡ್ಕೊತಾ ಇದ್ದೀನಿ. ನಮ್ಮನೆಯವ್ರು ಏನಂತಾರೋ ಗೊತ್ತಿಲ್ಲ ಅವ್ರು, ಯಾಕಂದರೆ ಬದನೆಕಾಯಿ ಬಜ್ಜಿ ಮಾಡು ಅಂತ ಹೇಳಿ ಹೋಗಿದ್ದರು. ಬದನೆಕಾಯಿ ಬಜ್ಜಿನ ಬದನೆಕಾಯಿ ಚಟ್ನಿಗೆ ನಾನು ಬದಲಾಯಿಸ್ಬಿಟ್ಟಿದ್ದೀನಿ <laughs> ಇವತ್ತು. ಇದೇನು ಗೊತ್ತಾ, ಚಮಚದಲ್ಲೆಲ್ಲ ಕಲಸಿದ್ರೆ ಚೆನ್ನಾಗಿರೋದಿಲ್ಲ, ಈ ಥರ ಕೈಯಲ್ಲಿ ಚೆನ್ನಾಗಿ ಹಿಚ್ಕಿ ಕಲಸಿದ್ರೆ ಆ ರುಚಿ ಚೆನ್ನಾಗಿ ಬರುತ್ತೆ. ಆ ಕಡೆ ಬದನೆಕಾಯಿ ಚಟ್ನಿ ಕೂಡ ರೆಡಿ ಆಯಿತು, ಈ ಕಡೆ ಪಲಾವ್ ಅದು ಕೂಡ ರೆಡಿ ಆಯಿತು. ಮಧ್ಯಾಹ್ನ ನಾನೇನು ಅಡುಗೆ ಮಾಡೋ ಹಾಗಿಲ್ಲ, ಚಿನ್ನಿ ಮನೇಲಿ ಇರ್ತಾಳಲ್ಲ, ಏನಾದರೂ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಪಲಾವ್ನ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪನೇ ಸ್ವಲ್ಪ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಉದುರು ಉದುರಾಗಿ ಸಖತ್ತಾಗಿ ಬಂದಿದೆ. ಒಂದಕ್ಕೆ ಎರಡಕ್ಕಿಂತ ಚೂರು ಕಮ್ಮಿ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಪಲಾವ್ ಏನು ಗೊತ್ತಾ, ಬಿಸಿದು ತಿನ್ನಬೇಕು, ಇಲ್ಲ ಅಂದರೆ ಮಧ್ಯಾಹ್ನ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಖಾರ ಎಲ್ಲ ಹಿಡಿದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಹೋಟೆಲ್ಗಳಲ್ಲಿ ಕೊಡ್ತಾರೆ ಗೊತ್ತಾ ಕೆಲವೊಂದು ಸಲ, ಆ ಥರ ಇರುತ್ತೆ. ಇದಕ್ಕೆ ಗೋಡಂಬಿ ಹಾಕಬೇಕಾಗಿತ್ತು, ನನ್ನ ಹತ್ರ ಗೋಡಂಬಿ ಇರಲಿಲ್ಲ, ಹಾಗಾಗಿ ಗೋಡಂಬಿ ಹಾಕಿಲ್ಲ. ಮಕ್ಕಳದ್ದು ತಿಂಡಿ ರೆಡಿ ಆಯಿತು. ಈಗ ಮನೆಯವರಿಗೆ ರೊಟ್ಟಿ ಹಿಟ್ಟನ್ನು ಹಿಟ್ಟು ಕೂಡಿಸ್ತಾ ಇದ್ದೀನಿ. ಅವ್ರು ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಬೇರೆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡೆ. ಊರಿಂದ ತಂದಿರೋ ವಸ್ತುಗಳನ್ನೆಲ್ಲ ಅದರದ್ರ ಜಾಗಕ್ಕೆ ಇಡಬೇಕಲ್ವ, ಹಾಗಾಗಿ ಇಡ್ತಾ ಇದ್ದೆ. ಮತ್ತು ಇವತ್ತು ಎಂಗೇಜ್ಮೆಂಟಿಗೆ ಕೂಡ ಹೋಗಬೇಕು, ಹಾಗಾಗಿ ಕೆಲಸ ಕೂಡ ಸ್ವಲ್ಪ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಇಂದ ಹೇಳಲೇ ಇಲ್ಲಲ್ಲ, ಇವತ್ತು ನಮ್ಮ ಮನೆಯವರು ಫ್ರೆಂಡು ಹೌದು, ಸಂಬಂಧಿಕರು ಹೌದು, ಅವ್ರ ಮಗಳದ್ದು ಎಂಗೇಜ್ಮೆಂಟ್ ಇದೆ. ನಾನು ಅದಕ್ಕೇ ಇವತ್ತು ಬರೋದಾಗಿತ್ತು. ನಮ್ಮ ಮನೆಯವರು ಇಲ್ಲ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿ ಕರೆಸಿದ್ದಕ್ಕೆ ನಿನ್ನೆ ಬಂದಂಗಾಯಿತು. ಇಲ್ಲಾಂದರೆ ನಾನು ಇವತ್ತೇ ಬರೋದಾಗಿತ್ತು. ನಿನ್ನೆನೂ ಗೊತ್ತಲ್ವ, ನಂಗೆ ಊರಿಂದ ಬರಬೇಕಿದ್ರೆ ಯಾಕೋ ಗೊತ್ತಿಲ್ಲ ಊರಿಂದ ಬರಬೇಕು ಅಂತ ಅನ್ನಿಸ್ತಾನೇ ಇರಲಿಲ್ಲ. ಯಾಕೆ ಹಂಗಾಯ್ತೋ ಗೊತ್ತಿಲ್ಲ, ಆ ಬಿಸಿಲಿಗೋ ಏನೋ ತುಂಬ ಸುಸ್ತಾಗ್ಬಿಟ್ಟೆ. ಬರೀ ಮಲಗು ಮಲಗು ಮಲ್ಗೋಣ ಅಂತಲೇ ಅನ್ನಿಸ್ತಾ ಇತ್ತು. ಸದ್ಯ ನಮ್ಮ ಮನೆಯವ್ರು ಬಂದು ಕರ್ಕೊಂಡೋಗಿದ್ದಕ್ಕೆ ಒಳ್ಳೇದಾಯಿತು, ಇಲ್ಲಾಂದರೆ ನಾವು ಬಸ್ಸಿಗೆ ಬರೋದು ಸುಳ್ಳೇ ಆಗಿತ್ತು.
ನಮ್ಮನೆಯವ್ರಿಗೆ ನಾನು ಮಾವಿನಕಾಯಿ ಚಟ್ನಿ ಮಾಡಿಟ್ಟು ಹೋಗಿದ್ದೆ ಗೊತ್ತಾ, ಆ ಚಟ್ನಿ ತುಂಬಾ ಇಷ್ಟ ಆಗಿಬಿಟ್ಟಿದೆ. ನಾನು ಊರಿಂದ ಮಾವಿನಕಾಯಿ ಕೂಡ ತೊಗೊಂಡು ಬಂದಿದ್ದೀನಿ, ಅದ್ರದ್ದು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬಿಸಿ ರೊಟ್ಟಿ ಅದ್ರ ಮೇಲೆ ಮಾವಿನಕಾಯಿ ಚಟ್ನಿ ಹಾಕ್ಕೊಂಡು ಅದಕ್ಕೆ ಬೆಣ್ಣೆ ಸಾರಿ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಚಿನ್ನಿಗೆ ಒಂದು ತುತ್ತಷ್ಟು ಕೊಟ್ಟರು ಅವರು, ನೋಡು ಹೇಗಿದೆ ಅಂತ ಹೇಳಿ ಅವಳಿಗೂ ಇಷ್ಟ ಆಗಿಬಿಡ್ತು. ಹಾಗೆ ಶ್ರೇಯು ಕೂಡ ಒಂದು ತುತ್ತು ಕೊಟ್ಟರು, ಅವನಿಗೂ ಇಷ್ಟ ಆಯಿತು, ನನಗೂ ಬೇಕು ಅಂತ ಹೇಳ್ದೆ. ಹಾಗೆ ಚಿನ್ನಿ ಕೂಡ ತಿಂತಾಯಿದ್ಲು. ಇದು ಶ್ರೇಯಿಗೂ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಇದನ್ನು ಹಾಗೆ ರೋಲ್ ಮಾಡಿ ಕೊಟ್ಟರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಒಂಥರ ಹುಳಿ ಹುಳಿ ಉಪ್ಪು ಉಪ್ಪು ಒಂಥರ ಚೆನ್ನಾಗಿ ಇರುತ್ತೆ. ಹಾಗೆಯೇ ನಿನ್ನೆ ಬರಬೇಕಿದ್ರೆ ನನ್ನ ತಂಗಿ ಸ್ಮಿತಾ ಇದ್ದಾಳಲ್ಲ, ಅವ್ರ ಮನೆಯವ್ರು ಬಂದಿದ್ದರು. ಅವರು ಅನಾನಸ್ ತಂದಿದ್ರಂತೆ. ನಮಗೆ ಒಂದು ಅನಾನಸ್ ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಅನಾನಸು. ಅದನ್ನು ನಾವು ಈ ಥರ ಹೆಚ್ಚಿಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂತಾ ಇದ್ದೀವಿ. ನಮ್ಮ ಸಿಂಬನೂ ಬಂದು ಕುತ್ಕೊಂಡಿದ್ದಲ್ಲ, ಅದಕ್ಕೆ ನಮ್ಮ ಶ್ರೇಯು ಅವನಿಗೂ ಒಂಚೂರು ಹಾಕಿ ಕೊಡ್ತಾ ಇದ್ದಾನೆ. ನಿಜವಾಗ್ಲೂ ನಾನು ಇಷ್ಟು ಚೆನ್ನಾಗಿರೋ ಅನಾನಸನ್ನು ಜೀವನದಲ್ಲೇ ತಿಂದಿಲ್ಲ ಗೊತ್ತಾ, ಅಷ್ಟು ಸ್ವೀಟ್ ಇತ್ತು. ಆ ಉಪ್ಪು ಖಾರ ಹಾಕಿದ್ಮೇಲಂತೂ ಅದು ಎಂಥ ರುಚಿ ಬಂದಿತ್ತು ಅಂದರೆ ನಿಜವಾಗ್ಲೂ ನಾನೊಂದು 5-6 ಪೀಸ್ ತಿಂದೆ. ನಾನು ಅಷ್ಟು ಅನಾನಸು ತಿನ್ನೋದಿಲ್ಲ, ನಂಗೆ ಅನಾನಸಿನ ಕೇಸರಿ ಭಾತ್ ಇಷ್ಟ ಆಗುತ್ತೆ, ಅನಾನಸ್ ನಾನು ಅಷ್ಟು ತಿನ್ನೋದಿಲ್ಲ. ತುಂಬಾ ಅಂದರೆ ಚೆನ್ನಾಗಿತ್ತು. ಹಾಗೆಯೇ ನಾನು ತುಂಬ ದೊಡ್ಡ ಇತ್ತು ಕೂಡ ಅದು, ಅದನ್ನು ಹೆಚ್ಚಿ ನಾನು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡಿದ್ದೀನಿ. ಶ್ರೇಯುಗೆ ಯಾವಾಗಲೂ ಅನಾನಸ್ ಜ್ಯೂಸ್ ಮಾಡಿ ಕೊಡೋಣ ಅಂತ.
ಹಲೋ, ಇವಾಗ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ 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 ಆಯಿತು. ಈಗ ಎಂಗೇಜ್ಮೆಂಟ್ಗೆ ಹೊರಟಿದ್ವಿ. ಟೈಮು 12:15 ಆಗೋಯ್ತು, ಲೇಟ್ ಆಗೋಯ್ತು. ಮನೆ ಬಿಟ್ಟಾಗೆ 12 ಗಂಟೆ ಆಯಿತು. ನಮ್ಮ ಮಸರೂರಿಗೆ ನಾವು ಲೆಫ್ಟಿಗೆ ಹೋಗ್ತೀವಿ, ಇವ್ರ ಮನೆಗೆ ರೈಟಿಗೆ ಹೋಗ್ತೀವಿ ಅಷ್ಟೇ. 10 ನಿಮಿಷದ ಜರ್ನಿ ಅಷ್ಟೇ. ಮಕ್ಕಳನ್ನ ಮನೇಲೇ ಬಿಟ್ಟು
ನಾನು ರಿಲೇಟಿವ್ ಅಂತೆಲ್ಲ ಹೇಳಲ್ಲ, ಕ್ಲೋಸ್ ನಿಟ್ ಫ್ರೆಂಡ್ಸ್ ಅಂತ ಹೇಳಿ ನಾನು ಹಾಗೆ ನೋಡೋದು.
ನಮ್ಮನೆಯವ್ರ ದಿನ ಮೀಟಿಂಗಿಗೆ ಹೋಗ್ತಾರೆ ಅಂತ ಹೇಳ್ತೀನಲ್ಲ, ಮೀಟಿಂಗಲ್ಲಿ ಅವರೊಬ್ರು ಅಧ್ಯಕ್ಷರು, ಎಲ್ಲರೂ ಅಧ್ಯಕ್ಷರೇ. ಅಲ್ಲಿ ಬರೋದೆಲ್ಲಾದ್ರೂ ಲೇಟ್ ಆಯ್ತು ಅಂದ್ರೆ ಪಟ್ ಅಂತ ಫೋನ್ ಮಾಡ್ತಾರೆ, ಯಾಕೋ ಇನ್ನೂ ಬಂದಿಲ್ಲ ಅಂತ ಹೇಳಿ. ಅದೊಂದು ಅವ್ರದ್ದು ಗುಂಪು ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ದಿನ ಸಂಜೆ 1 ಗಂಟೆ, 1-2 ಗಂಟೆ, 1.5 ಗಂಟೆ ಟೈಮ್ ಪಾಸ್ ಮಾಡಿ 7:30ಕ್ಕೆ ಮನೆಗೆ ಬರ್ತಾರೆ.
ಒಂದೂವರೆ ಗಂಟೆ, ಒಂದೂವರೆ ಗಂಟೆ.
ಏನಾಯ್ತು ಗೊತ್ತಾ, ಗಡಿ ಬಿಡಿಲಿಕ್ಕೆ ಬಿದ್ದು ಏನೂ ಚೇಂಜ್ ಮಾಡ್ಲಿಲ್ಲ, ಕೆಲ್ಸನೇ ಮುಗಿಲೇ ಇಲ್ಲ.
ಏ ಸಾಕು, ಚೆನ್ನಾಗಿ
ಮತ್ತೆ ನಾನು ಮಧ್ಯಾಹ್ನ ಅಡುಗೆನೂ ಏನು ಮಾಡಿಲ್ಲ. ಮಕ್ಕಳು ಬೆಳಗ್ಗೆ ನಾನು ಪಲಾವ್ನ ಜಾಸ್ತಿ ಮಾಡ್ತೀನಿ, ಅದು ಮಧ್ಯಾಹ್ನಕ್ಕೆ ಚೆನ್ನಾಗಾಗುತ್ತೆ ಅಂದೆ. ಇಲ್ಲ ಇಲ್ಲ ನಾನೇ ಪಲಾವ್ ಮಾಡ್ತೀನಿ ಅಂದ್ಲು ಚಿನ್ನಿ. ಆಮೇಲೆ ಹ್ಞೂ ಅಂತ ಅಂದೆ. ಆಮೇಲೆ ನೋಡಿದ್ರೆ ಅದು ಪಲಾವ್ ಹೋಗಿ ಈಗ ಮ್ಯಾಗಿಗೆ ಟರ್ನ್ ಆಗಿದೆ. ಮ್ಯಾಗಿ ಮಾಡ್ಕೊಂತಾರಂತೆ. ಅದೇ ಅಂಗಡಿಗೆ ಹೋಗಿ ಮ್ಯಾಗಿಗೆ ಹೇಳಿ ಬಂದ್ರು ಇವ್ರು. ಶ್ರೇಯು ಮತ್ ಇವ್ರ ಜೊತೆಗೆ ಬರ್ತೀನಿ ಅಂತ ಹೇಳ್ದ. ಇವ್ರೇನಂದ್ರಂದ್ರೆ ಅವ್ನ್ ಬಂದ್ರೆ ಗೊತ್ತಲ್ಲ, ಆ ಜ್ಯೂಸ್ ಅಂತೆ ಅದಂತೆ ಇದಂತೆ ಅಂತ ಮತ್ತೊಂದ್ 100 ರೂಪಾಯಿ ಕತ್ರಿ ಹಾಕ್ತಾನೆ ಅಂತ. ಮಗ ತುಂಬಾ ಬಿಸಿಲಿದೆ, ನಾನು ಹೋಗಿ ಅಣ್ಣನ ಹತ್ರ ಹೇಳಿರ್ತೀನಿ, ನೀನ್ ಯಾವಾಗ 1 ಗಂಟೆ ಜೊತೆಗೆ ಮಾಡ್ಕೊಂತೀರಲ್ಲ ಅವಾಗ ಹೋಗಿ ತಗೊಂಡ್ ಬಂದು ಮಾಡ್ಕೊ ಅಂತ ಹೇಳಿದ್ರು. ಮಕ್ಳು ನಾವೇ ಬೇಡ ಅಂತ ಬಿಟ್ಟು ಹೊರಟ್ವಿ. ಅವರು ಯಾಕೋ ಬರ್ತೀನಿ ಅಂತ ಏನು ಇದು ಮಾಡ್ಲಿಲ್ಲ.
ಆಗಿದ್ದಾರೆ.
ಬರ್ತೀನಿ ಬರ್ತೀನಿ ಅಂತ ಏನೋ ಅನ್ಲಿಲ್ಲ. ನಾವು ಕರೀಲೂ ಇಲ್ಲ ಈ ಸಲ.
ಪ್ರತಿ ಸಲ ಹೋಗ್ಬೇಕಿದ್ರೆ ಎಲ್ಲರೂ ಹೇಳ್ತಾರೆ, ನೀವ್ ಯಾಕೆ ಮಕ್ಳನ್ನ ಬಿಟ್ಟು ಹೋಗ್ತೀರಾ ಬಿಟ್ಟು ಹೋಗ್ತೀರಾ ಅಂತ. ಈಗ ಮಕ್ಳ ಮಾತು ನಾವು ಕೇಳ್ಬೇಕಾಗತ್ತೆ ಒಂದೊಂದ್ಸಲ. ಅವರಿಗೂ ಒಂದೊಂದ್ಸಲ ಇಷ್ಟ ಇರೋದಿಲ್ಲಲ್ಲ, ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಶ್ರೇಯುಗ್ ಏನ್ ಗೊತ್ತಾ, ಹೊರಟಾಗೆಲ್ಲ ಅವನ ಹತ್ರ ಅವ್ನ್ ಗಲಾಟೆ, ಒಂದು ಆ ಡ್ರೆಸ್ ಬೇಡ, ಇದು ಬೇಡ, ಅದು ಬೇಡ ಅಂತೇಳಿ. ಹಂಗಾಗಿ ಅವ್ನ ಮನೇಲಿದ್ರೇನೆ ಒಳ್ಳೇದು. ಅವ್ರ ಡ್ಯಾಡಿಗೆ ಹೇಳ್ದ, ಡ್ಯಾಡಿ ಶೂ ಹಾಕೊಂಡ್ ಹೋಗ್ರಿ ನಂದು ಅಂತ ಹೇಳ್ದ. ಅವ್ರ ಡ್ಯಾಡಿ ಏನಂದ್ರೆ ಹೇಳ್ರಿ,
ಊಟಕ್ಕೆ
ತೋಟಕ್ಕೆ ಹೋಗ್ತಾ ಮಂಗ ನಡಿಯಕ್ ಹೋಗ್ತಾ ಹಾಕೊಂಡ್ ಹೋಗ್ತೀನಿ ಮಗ, ಈಗ ಬೇಡ ಚೆನ್ನಾಗ್ ಕಾಣೋದಿಲ್ಲ ಅಂತ ಹೇಳಿದ್ರು. ನಂಗೆ ಜೋರಾಗಿ ನಗು ಬರ್ತಾ ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ದ, ಅದೇ ಹೊಸದು ಶೂ ಕೊಡ್ಸೆ ಡ್ಯಾಡಿ ಸ್ಕೂಲಿಗೆ ಹೋಗ್ತಾ ಅಂತ, ಹಳೇದ್ ಹಾಕೊಂಡ್ ಹರಿ ಮಗ, ಆಮೇಲೆ ಹೊಸದು ಕೊಡಿಸ್ತೀನಿ ಅಂತ ಹೇಳಿದ್ರು.
ಶೂ ಎಲ್ಲ ಹಾಕೋದು ಬಿಟ್ಬಿಡಿದೆ.
ಚಿನ್ನಿಗೂ ಅಷ್ಟೇ, ಆ ಕಾಲೇಜಿಗೆ ಸೇರಿಸ್ತಾ ಶೂ ಅಂತೆ ಅದು ಇದು ಏನೇನೋ ತರ ಕೇಳಿದ್ರು. ಎಲ್ಲದನ್ನು ಕೊಡ್ಸಿದ್ವಿ, ಅಲ್ಲಿ ಏನು ಯೂಸೇ ಮಾಡ್ಲಿಲ್ಲ. ಅದಕ್ಕೆ ಈ ಸಲ ಏನ ನಮ್ಗೊಂದು ಐಡಿಯಾ ಇದೆಯಲ್ಲ, ಎಲ್ಲದನ್ನು ನಾನು ಕೊಡ್ಸೋದ್ ಬೇಡ ಅಂತ ಅನ್ಕೊಂಡಿದೀನಿ. ಯೋಗ ಮ್ಯಾಟ್ ಅಂತೆ ಅದಂತೆ ಇದಂತೆ ಎಲ್ಲ ಲೀಸ್ಟ್ ಕಳ್ಸಿದ್ದಾರೆ. ಅದೆಲ್ಲ ಯೂಸ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಯೋಗ ಮ್ಯಾಟೆಲ್ಲ ಬೇಕು. ಕೊಟ್ಟು ಕಳಿಸುವಪ್ಪ, ಅವನು ಸಣ್ಣವನಲ್ವಾ, ಅವನಿಗೆ ಮೈ
ಅದೇ ಚಿನ್ನಿ ಅಂದ್ಲು ಅವಂದೇ ಬೇರೆ ತರ ಇರುತ್ತೆ, ನಮ್ದು ಬರೀ ಬೇರೆ ತರ ಇತ್ತು ಅಂತ ಹೇಳಿದ್ಲು. ನೋಡೋಣ ಏನ ಊಟ ಮಾಡಿ ಮನೆಗೆ ಬರ್ತೀವಿ. ತುಂಬಾ ದಿನ ಆಗಿತ್ತು, ಅವತ್ತು ಮದ್ವೆ ಹೋಗಿದೆ ಲಾಸ್ಟ್ ಅನ್ಸುತ್ತೆ. ನಮ್ಮ ಮನೆಯವ್ರು ಈ ವರ್ಷ ಭರ್ತಿ ಊಟ ಮಾಡಿದ್ದಾರೆ. ಎದ್ರದ್ದು ಮದುವೆ ಮನೆ ಊಟ ತುಂಬಾ ಆಗಿದೆ ಅವರಿಗೆ. ನನಗೆ ಇದೊಂದು ಎರಡೇ ಆಗಿರೋದೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ ಎಂಗೇಜ್ಮೆಂಟಿಗೆ.
ಒಂದು 25, ಒಂದು 25, ಒಂದು 25, ಒಂದು 25 ಮದುವೆ ಮನೆ ಅವನು ಈ ವರ್ಷ. ನಾನು ಮಗನೇ ಒಂದು 7-8ಕ್ಕೆ ಹೋಗಿದ್ದೆ.
ಹೋದ್ಸಲ ಬಂದಾಗ. ಈ ಸಲ ಯಾವ್ದು ಇಲ್ಲಲ್ಲ, ಇದಾವೆ ತುಂಬಾ. ನಾನು ಇದಾವೆ ಇದಾವೆ.
ಶ್ರೇಯು ಟೀಚರ್ದಕ್ಕೆ ಹೋಗಿ
ಹಾ, ಚಿನ್ನಿ ಟೀಚರ್ ಒಬ್ರಿದ್ರು, ಚಿನ್ನಿ ಶ್ರೇಯ್ ಇಬ್ಬರದು ಒಬ್ರದಲ್ಲ, ಅವ್ರು ಕೂಡ ಕರ್ದಿರ. ಅವ್ರಿಗೆ ನಾನು ನಮ್ಮನೆಯವ್ರಿಗೆ ಹೋಗಿ ಬನ್ನಿ ಅಂದೆ. ನಮ್ಮನೆ ಹತ್ರ ಚಿನ್ನಿ ಫ್ರೆಂಡ್ ಅದು ಒಂದು ಹಿಂಗ ಮದ್ವೆ ಇದೆ, ಅಲ್ಲಿಗೆ ಹೋಗಿ ಬರ್ಬೇಕು.
ನಾಳೆ
ಹಂಗೆ ನಾವೇನು ಊಟಕ್ಕೆ ಹೋಗ್ತೀವೋ ಇಲ್ಲ ಗೊತ್ತಿಲ್ಲ, ಹೋಗಿ.
ಎಲ್ಲ ಊಟನೂ ಮಾಡ್ತಿರ್ತಾರೆ.
ಹಾ, ಅದು ವೆಜ್ ನಾನ್ ವೆಜ್ ಬೇರೆ ಇರುತ್ತಲ್ವಾ, ನಮಗೆ ಒಂಥರ ಅಂತ ಅನ್ಸುತ್ತೆ. ಹಂಗಾಗಿ ಅವ್ರು ಕರೆದಿದ್ದಾರೆ, 3 ದಿನ ಕರೆದಿದ್ದಾರೆ. ಗೊತ್ತಿಲ್ಲ ಯಾವಾಗ ಏನು ಹೋಗ್ತೀನಿ ಅಂತ. ನಾ ಮೆಹಂದಿಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ಸಂಜೆ, ಏನಾಗುತ್ತೋ ಗೊತ್ತಿಲ್ಲ. ಈಗ ಎಂಗೇಜ್ಮೆಂಟ್ಗೆ ಹೋಗಿ ಬರ್ತೀವಿ.
ಇವರೇ ಮದುಮಕ್ಕಳು. ಆ ಮದುಮಕ್ಕಳು ನೋಡೋದಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ ಅಲ್ವಾ. ನಾನು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆಮೇಲೆ ಊಟ ಎಲ್ಲ ಆಗಿತ್ತು, ಆಶಾ ಕೂಡ ಸಿಕ್ಕಿದ್ಲು. ನಾನು ಆಶಾ ಇಬ್ಬರೇ ಸ್ಟೇಜ್ ಮೇಲೆ ಹೋಗಿ ಬಂದ್ವಿ. ಸುಮ್ಮನೆ ಒಂದು ಸಣ್ಣ ಕ್ಲಿಪ್ಪಿಂಗ್ ನಿಮಗೂ ಇರಲಿ ಅಂತ ಹಾಕ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಹೋಗ್ತೀನಿ ಅಂದಮೇಲೆ ಒಂದು ಕ್ಲಿಪ್ಪಿಂಗ್ ಇಲ್ದಿದ್ರೆ ನಿಮಗೂ ಒಂಥರ ಅನಿಸುತ್ತೆ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.